ವೀಕೆಂಡ್ ವಿತ್ ಜಗದೀಶ್ ಇದು ವೀಕೆಂಡ್ ವಿತ್ ಜಗದೀಶ್ ಅಲ್ಲಿ ಪ್ಲೇ ಒಂದು ಸಣ್ಣ ನಿಮ್ಮ ಮನೋರಂಜನೆಗೋಸ್ಕರ ಮಾಡ್ತಾ ಇದರಲ್ಲಿ ಯಾರನ್ನು ಕೂಡ ಇಮಿಡೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಇದೊಂದು ಸಣ್ಣ ಪ್ಲೇ ಒಂದು ನಾಟಕ ಅಂದ್ಕೊಳ್ಳಿ ಒಂದು ಪ್ಲೇ ಅಂತ ಅಂದ್ಕೊಳ್ಳಿ ಜಸ್ಟ್ ಡೂಯಿಂಗ್ ಅ ಪ್ಲೇ ವೀಕೆಂಡ್ ವಿತ್ ರಮೇಶ್ ಆಯ್ತು ಈಗ ವೀಕೆಂಡ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ ಈಗ ಒಂದು ಪ್ಲೇನ ಮಾಡ್ತೀವಿ ಎಂಜಾಯ್ ಮಾಡಿ ಕಮೆಂಟ್ ಹಾಕಿ ಓಕೆ

ಬೆಟ್ಟದಲ್ಲಿ ಬಿಸಾಕು ನಿಮ್ಮ ಅಣ್ಣನೂ ಒಳ್ಳೆ ಕೆಲಸ ಮಾಡ್ತಾವಣೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ ಏನೋ ಹುಡುಗರು ಆವಡಿದೆ ಅವನಿಗೆ ಬೆಟ್ಟದಲ್ಲಿ ಬಿಸಾಕಿ ಪೊಲೀಸರಿಗೆ ಯಾರು ಎದುರ್ಬೇಕಾಗಿಲ್ಲ ನಾನೇ ಸರ್ಕಾರ ನಾನೇ ಸರ್ಕಾರ ಏನ್ ಎದುರ್ಬೇಕಾಗಿಲ್ಲ ಹೇಳು ಏನ್ ಅಪ್ಪ ಏನ ಮುಂಚೆಲ್ಲ ಬಿಸಾಕಿದ್ಯದ ಬಿಸಾಕಿದ ಲೆಕ್ಕಾಚಾರ ಇಟ್ಕೋದಿ ನೀವ್ ಓದು ಬರಕ್ಕೆ ಬರಲ್ಲ ನೀನ್ ಹಿಂಗ ಲೆಕ್ಕಾಚಾರ ಗೊತ್ತಿದ್ದೆಲ್ಲ ಇದಾವ್ ಹಾ ಇಲ್ಲ ಬಿಸಾಕೇಬೇಕು ನೀನ್ ಕಸ ಒಂದಕ್ಕೆ ನಾ ಇದು ಕೂಡ ಕಸಾನೇ ತಗೊಂಡಂಗ ಬಿಸಾಕ್ಬೇಕು ಬೆಟದಲ್ಲಿ ಬಿಸಾಕು ಆ ಬೆಟ್ಟದಲ್ಲಿ ಬಿಸಾಕಿಲ್ಲ ಅಂದ್ರೆ ಶಿಲೆ ಐತಲ್ಲ ಶಿಲೆ ಹಿಂಗ ಬಿಸಾಕು ಪೊಲೀಸ್ ಅಪ್ಪ ಇಲ್ಲೇ ಬಂದ್ಬಿಟ್ಟ ಹಾ ಏಯ್ ಪಪ್ಪ ಇಲ್ಲಿ ಹಾ ನಮಸ್ಕಾರ ಹಾ ಮಾಮೂಲಿ ಅಲ್ಲ ಇಸ್ಕೊಂಡೋಗು ಬರ್ತಾರೆ ಹೇಳಿ ಪಿಸ್ಕೊಂಡು ಹೋಗು ಬರ ಅಲ್ಲೆಲ್ಲ ಬರಕ್ ಹೋಗ್ಬೇಡ ನಮಸ್ಕಾರ ಹಾಕು ದೇವ್ರಿಗೆ ನಮಸ್ಕಾರ ಹಾಕು ಓಕೆ ಹಾ ಇನ್ ಭಯ ಬೇಕ ನೋಡ ಅಲ್ಲೇ ಅವ್ರು ಏನ್ ಮಾಡ್ತಾರೆ ನಮ್ಮ ಅವ್ರಿಗೆ ನಾವು ನಮ್ಮ ಸೆಕ್ಯೂರಿಟಿ ಅವರು ನಾನ್ ಇದೀನಿ ಏನ್ ತಲೆ ಕೆಡ್ಸ್ಕೊಂಬಿಡ ಏನು ಓಡೋಗ ತರ ಕಾಣಿಸ್ತಾ ಇದೆಯಾ ಏನು ಸಮಾಚಾರ ಮನೆ ಯಾರೋ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವನೇ ಅಂತ ಬಿಟ್ಟು ಹೋಗೋದಲ್ಲ ಮೇಲಕ್ಕೆ ಹೋಗ್ಬಿಡ್ತೀಯ ಕಣ ನೀನು ಗೊತ್ತಿಲ್ವಾ ಕೊಡಪ್ಪನ್ ಕಸಕ್ ಮಾಡಿಕೊಂಡಿರೋದು ಏನನ್ ಕಡಿದೀರಿ ಏನಾಗುತ್ತೆ ತೋಣ ಬಿಸಾಕು ನೀನ್ ಪೊಲೀಸ್ ಹಬ್ಬ ನಿನ್ ಮುಂದೆ ಬಂದಿಲ್ವಾ ನಮಸ್ಕಾರ ಆಗ್ಬೋದ ನಂಗೆ ಅವನು ನಮ್ದೇ ಸರ್ಕಾರ ವಿರೋಧ ಪಕ್ಷನು ನಮ್ದೇ ಆಡಳಿತ ಪಕ್ಷನೂ ನಮ್ದೆ ಮಿಡ್ಲ್ ಬಿಟ್ಬಿಟ್ ಜೋಕರ್ ಪಕ್ಷನೂ ನಮ್ದೇ ಎಲ್ಲರೂ ನಮ್ಮವ್ರೇ ನನ್ಗೆ ನಾನೇ ಸತ್ತಾರ ಭಯ ಆದ್ರೆ ನಾನಿದೀನಿ ಭಯ ಆದ್ರೆ ಅದೆಲ್ಲ ನಾನ್ ಮಾಡ್ತೇನೆ ಮಾಡ್ತೀನಿ ವರ್ಷಾನ್ ಗಂಟೆಯಿಂದ ನಾವೆಲ್ಲ ಮಾಡ್ಕೊಂಡು ಬಂದೀವಿ ನಾವ್ ಹೇಳಿದ್ವಾ ಇಲ್ಲಿ ಬಂದ್ ಸಾಯೋಕ್ಕೆ ಇಲ್ಲಿ ಬರೋಕ್ ನಾವ್ ಹೇಳಿದ್ವಾ ಏನ್ ಮಾಡಕ್ಕೆ ಆ ಬರೀ ನಿಮ್ಮ ಎತ್ತು ಇದ್ದೇ ಈ ಸಮಾಜಕ್ಕೆ ನಾನೇ ದೇವರು ಈ ಮುಖವಾಡ ಒಂದು ನನ್ನನ್ನ ಯಾರು ಮುಟ್ಟಕ್ಕಾಗ ನಾನು ಒಳಗಡೆ ಮುರುಗ ಹೊರಗಡೆ ਜਨਗਲਿਕ ਬੇਕਾਗਿਰਉ ਹੋਂਤਾ ਬੰਦ ਰੀਤੀਆ ਡਿਸ਼ ਇਹਨੇ ਆ ਗਈ ਨੰਨ ਯਾਰ ਮੁਟਕਾ ਧੰਨਵਾਦ ਬਿਕਾੰਥ ਥੈਂਕ ਯੂ